ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗಳನ್ನು ಈಗಾಗಲೇ ಸಾಕಷ್ಟು ಜನ ವಿದ್ಯಾರ್ಥಿಗಳು ಮೊದಲನೇ ಸುತ್ತು ಮತ್ತು ಎರಡನೇ ಸುತ್ತಿನಲ್ಲಿ ಆಯ್ಕೆಯಾಗಿದ್ರಿ. ಆಯ್ಕೆಯಾದಂಥ ಮಕ್ಕಳಿಗೆ ಏನು ಮಾಡಿದ್ರಪ್ಪ ಅಂದ್ರೆ ಒಂದನೇ ಸುತ್ತು ಆಲ್ರೆಡಿ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಏನು ಮಾಡಿದ್ರಪ್ಪ ಅಂದ್ರೆ ಬಿಟ್ಟಿದ್ರು. ಬಟ್ ಅದರದ್ದು ಸೀಟು ಹಂಚಿಕೆಯನ್ನು ನೋಡ್ರಿ, ಆದರ್ಶ ವಿದ್ಯಾಲಯದ ಸೀಟು ಹಂಚಿಕೆಯನ್ನು ಇನ್ನೂ ಇವತ್ತ ತಾರೀಕು 23, ಹಾಗಾದ್ರೆ 26ನೇ ತಾರೀಕು ತನಕ ಅವ್ರಿಗೇನಿದೆಯಪ್ಪ ಅಂದ್ರೆ ಲಾಸ್ಟ್ ಡೇಟ್ ಇದೆ, ಹೌದಾ? 26 June 2025 ತನಕ ಅಡ್ಮಿಷನ್ ಮಾಡೋಕೆ ಕೊನೆಯ ದಿನಾಂಕ ಅಂತ ಐತಿ. ಅಲ್ಲಿವರೆಗೂ ಏನು ಮಾಡಕಪ್ಪ ಅಂದ್ರೆ ಅಡ್ಮಿಷನ್ ಮಾಡ್ಕೋಬೋದು ಎರಡನೇ ಸುತ್ತಿನ ಒಳಗಡೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳು. ಒಂದಿಷ್ಟು ಜನಕ್ಕೆ ಸಾಕಷ್ಟು ಜನ ಎರಡನೇ ಸುತ್ತಿನಲ್ಲಿ ಆಯ್ಕೆಯಾಗಿಲ್ಲ, ಮೂರನೇ ಸುತ್ತಿಗೆ ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ವೇಟ್ ಮಾಡ್ತಾ ಇದ್ದಾರೆ. ಇದು ಎರಡನೇ ಸುತ್ತಿನ ಒಳಗಡೆ ಅಡ್ಮಿಷನ್ಸ್ನ ಮಾಡ್ಕೋಕ ಸಮಯ ಅವಕಾಶವನ್ನ ನೋಡ್ರಿ ಸಾಕಷ್ಟು ದಿನ ಆಯ್ತು ಇದನ್ನು ಬಿಟ್ಟು ಎರಡನೇ ಸುತ್ತಿದ್ದು 26ನೇ ತಾರೀಕಿಗೆ ಒಂದು 2 ವಾರಗಳ ಕಾಲ ಅವಕಾಶಗಳನ್ನು ಕೊಟ್ಟಿದ್ರು. ಇನ್ನೂವರೆಗೂ ಕೂಡ ಅಡ್ಮಿಷನ್ಸ್ಗಳು ಸಾಕಷ್ಟು ಜನ ಮಾಡಿಲ್ಲ. ಕಾರಣ ಒಂದಿಷ್ಟು ಇದಾವೆ. ಏನಪ್ಪಾ ಅಂದ್ರೆ ಆಯಾ ಸ್ಕೂಲ್ನಲ್ಲಿ ಈ ವಿದ್ಯಾರ್ಥಿಗಳು 5ನೇ ತರಗತಿಯನ್ನು ಒಂದು ಬೇರೆ ಸ್ಕೂಲ್ನಲ್ಲಿ ಕಲ್ತಿರ್ತಿರ್ತಾರೆ. ಆ ಸ್ಕೂಲ್ನಿಂದ ಅಡ್ಮಿಷನ್ ಮಾಡ್ಬೇಕಪ್ಪ ಅಂದ್ರೆ TC compulsory ಒಯ್ಬೇಕಾಗಿದೆ. ಆ TC ಏನಾಗ್ತಾ ಇಲ್ಲಪ್ಪ ಅಂದ್ರೆ ಸರ್ವರ್ ಪ್ರಾಬ್ಲಮ್ ಇದ್ದ TCಗಳು ಏನಾಗ್ತಾ ಇಲ್ಲಪ್ಪ ಅಂದ್ರೆ ಔಟ್ ಆಗ್ತಾ ಇಲ್ಲ, ವರ್ಗಾವಣೆ ಪ್ರಮಾಣ ಪತ್ರಗಳು ಔಟ್ ಆಗ್ತಾ ಇಲ್ಲ. ಹೀಗಾಗಿ ಆಯಾ ಸ್ಕೂಲ್ ಒಳಗಡೆ ಸ್ವಲ್ಪ ವೇಟ್ ಮಾಡ್ತಾ ಇದ್ದಾರೆ ಪಾಲಕರಿಗೆ. ಇದು ಒಂದು ರೀಸನ್ನ, ಮೇನ್ ರೀಸನ್ ಇದು. ಇದನ್ನು ಬಿಟ್ರೆ ಉಳಿದಿದ್ದೆಲ್ಲ ಡಾಕ್ಯುಮೆಂಟ್ಸ್ಗಳಿದಾವೆ. ಆ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋದ್ರು ಕೂಡ ಅಲ್ಲಿ ಅಡ್ಮಿಷನ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಇಲ್ಲಿ ನೋಡ್ಬೋದು ರೀಸನ್ನ ಏನಪ್ಪ ಅಂದ್ರೆ ಇಲ್ಲಿ ಮುಖಪುಟ ಅಂತಿದೆ ನೋಡ್ರಿ. ಈ ಮುಖಪುಟ ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ಅಧಿಕೃತ ಇದು ವೆಬ್ಸೈಟ್, ಇದು ಆದರ್ಶ ವಿದ್ಯಾಲಯದು. ಈ ವೆಬ್ಸೈಟ್ ಒಳಗಡೆ ನೀವೇನು ಮಾಡಬೇಕಪ್ಪ ಅಂದ್ರೆ ಎಲ್ಲಿಗೆ ಬರ್ಬೇಕಪ್ಪ ಅಂದ್ರೆ ಇಲ್ಲೇ ಡ್ಯಾಶ್ಬೋರ್ಡ್ ಅಂತಿದೆ ನೋಡ್ರಿ. ಈ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡ್ರಿ. ಈ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣನೇ ನಮಗೆ ಎರಡನೇ ಸುತ್ತಿಂದು ಏನೇನಾಗಿದೆ ವರದಿ ಇಲ್ಲೆಲ್ಲ ಕೊಟ್ಬಿಟ್ಟಿದ್ದಾನೆ. ಎರಡನೇ ಸುತ್ತಿನ ದಾಖಲಾತಿ ಸ್ಥಿತಿ 23/6/2025, 17:23 ಅಂದ್ರೆ ಸಾಯಂಕಾಲ 5 ಗಂಟೆ 23 ನಿಮಿಷ 6 ಸೆಕೆಂಡ್ರವರೆಗೆ ಎಷ್ಟು ಅಡ್ಮಿಷನ್ಸ್ ಆಗ್ಯಾವ ಇಲ್ಲಿವರೆಗೂ ನೋಡ್ರಿ. ಒಟ್ಟು 4610 ಸೀಟ್ಗಳು ಅಲೋಟೆಡ್ ಆಗ್ಯಾವು. ಅದರಲ್ಲಿ 1593 ಸೀಟ್ಗಳು ಮಾತ್ರ ಏನಾಗಿದಪ್ಪ ಅಂದ್ರೆ ಅಡ್ಮಿಟ್ ಆಗಿದೆ, ದಾಖಲಾದ ಸಂಖ್ಯೆ. ಅಂದರೆ ಇನ್ನೂ ಸಾಕಷ್ಟು ಜನ ಏನು ಮಾಡಿಲ್ಲಪ್ಪ ಅಂದ್ರೆ ಅಡ್ಮಿಷನ್ಸ್ಗಳೇ ಮಾಡಿಲ್ಲ. ಉದಾಹರಣೆಗೆ ನಾನು ನಿಮಗೆ ಒಂದು ಇಲ್ಲಿ ಜೂಮ್ ಮಾಡಿ ತೋರಿಸ್ತೀನಿ, ನೀವು ನೋಡ್ಕೋಬೋದು. ಒಂದನೇ ಡಿಸ್ಟಿಕ್ ಬಾಗಲಕೋಟೆ ಇದೆ. ಬಾಗಲಕೋಟೆ ಒಳಗಡೆ ಬ್ಲಾಕ್ ಯಾವುದಪ್ಪ ಅಂದ್ರೆ ಬದಾಮಿ. ಆ ಬದಾಮಿ ಒಳಗಡೆ ಟೋಟಲ್ ಸೀಟ್ ಎಷ್ಟು ಅಲೌಟೆಡ್ ಆಗ್ಯಾವು? 52 ಸೀಟ್ಗಳು ಅಲೌಟೆಡ್ ಆಗ್ಯಾವು. ಬರೀ ಅಡ್ಮಿಟೆಡ್ ಎಷ್ಟು ತೋರ್ಸಾತತ್ ನೋಡ್ರಿ, ಅದು ಕೇವಲ 6 ತೋರ್ಸಾತದ. ಅಂದ್ರೆ ಇನ್ನು ಉಳಿದ ಸೀಟ್ಗಳು ಏನಾಗಿಲ್ಲಪ್ಪ ಅಂದ್ರೆ ಇವು ಇನ್ನೂ ಅಡ್ಮಿಷನ್ಸ್ಗಳು ಆಗ್ಬೇಕು.
ಅದೇ ರೀತಿಯಾಗಿ ಎಲ್ಲ ಸೀಟ್ಗಳನ್ನು ನೋಡ್ಕೊತ ಬರ್ರಿ. ನಿಮ್ಮದು ಯಾವ ಜಿಲ್ಲೆ, ಯಾವ ಜಿಲ್ಲೆ ಒಳಗಡೆ ಮತ್ತು ನಿಮ್ಮ ಬ್ಲಾಕ್ಗಳು ಬೇರೆ ಇರ್ತವೆ. ಉದಾಹರಣೆಗೆ ಬಾಗಲಕೋಟೆ ಒಳಗಡೆ ಬಾದಾಮಿ ಇದೆ, ಬಾಗಲಕೋಟೆ ಇದೆ, ಬೀಳಗಿ ಇದೆ, ಹುನಗುಂದಿದೆ, ಜಮಖಂಡಿ ಇದೆ, ಮುಧೋಳಿದೆ. ಇಷ್ಟು ಬ್ಲಾಕ್ಗಳಿದಾವೆ, 5 ಸ್ಕೂಲ್ಗಳಿದಾವೆ. ಹಿಂಗೆ ಓವರಾಲ್ ಆಗಿ ಎಲ್ಲ ಸ್ಕೂಲ್ಗಳು ಏನಿದಾವಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ಕಂಡು ಬರ್ತವೆ. ಟೋಟಲ್ 74 ಸ್ಕೂಲ್ಗಳಿದಾವೆ ಇಲ್ಲಿ, ಹೌದಾ? 74 ಸ್ಕೂಲ್ ಒಳಗಡೆ ನಿಮ್ದು ಯಾವ ಸ್ಕೂಲಿಗೆ ಅಪ್ಲಿಕೇಶನ್ಸ್ ಹಾಕಿರಿ, ನಿಮ್ಗೆ ನೀವು ಯಾವುದನ್ನು ನೋಡ್ಕೋಬೇಕು ಅಂತೇಳಿ ನೋಡ್ರಿ. ವಿಜಯನಗರ, ಇಲ್ಲಿ ವಿಜಯಪುರದ್ದು ನಮ್ದು ಒಂದು ಹೇಳ್ತಾನೆ. ವಿಜಯಪುರ ಒಳಗಡೆ ಬಸವನ ಬಾಗೇವಾಡಿ ಎಷ್ಟು ಸೀಟ್ಗಳಿದಾವಪ್ಪ ಅಂದ್ರೆ ನಮಗೆ 74 ಸೀಟ್ಗಳು ಅಲಾಟೆಡ್ ಆಗ್ಯಾವು. ಆದರೆ ಕೇವಲ 29 ವಿದ್ಯಾರ್ಥಿಗಳು ಏನು ಮಾಡಿದಾರಪ್ಪ ಅಂದ್ರೆ ಅಡ್ಮಿಷನ್ಸ್ಗಳನ್ನು ಮಾಡ್ಕೊಂಡಿದ್ದಾರೆ ಇಲ್ಲಿವರೆಗೂ, ಹೌದಾ? 29 ವಿದ್ಯಾರ್ಥಿಗಳು ಅಡ್ಮಿಷನ್ಸ್ ಮಾಡ್ಕೊಂಡಾರಪ್ಪ ಅಂದ್ರೆ ಇನ್ನೂ ಸಾಕಷ್ಟು ಏನಾಗಿದಪ್ಪ ಅಂದ್ರೆ ಅಡ್ಮಿಷನ್ಸ್ಗಳು ಖಾಲಿ ಇದಾವೆ. ಹಾಗಾದರೆ ಹೋಗಿ ನೀವೆಲ್ಲರೂ ಏನು ಮಾಡಬೇಕಪ್ಪ ಅಂದ್ರೆ ಅಡ್ಮಿಷನ್ಸ್ಗಳನ್ನ ಎರಡನೇ ಸುತ್ತಿನ ಒಳಗಡೆ ಆಯ್ಕೆ ಆದಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪಾಲಕರು ಏನು ಮಾಡಬೇಕಪ್ಪ ಅಂದ್ರೆ ತಮ್ಮ ಮಕ್ಕಳನ್ನ ಹೋಗಿ ಅಡ್ಮಿಷನ್ಸ್ಗಳನ್ನ ಆದಷ್ಟು ಬೇಗ ಮಾಡಿಕೊಡ್ರಿ. ಇನ್ನೂ 3 ಡೇಸ್ ಟೈಮ್ ಇದೆ. ಒಂದು ವೇಳೆ ಅದು ಆಗ್ಲಿಕ್ಕಪ್ಪ ಅಂದ್ರೆ ನಿಮ್ಮದು ಏನು ಮಾಡ್ತಾನಪ್ಪ ಅಂದ್ರೆ ಎಕ್ಸ್ಟೆಂಡರ್ಗಳನ್ನು ಮಾಡ್ಬೋದು. ಅದು ಒಂದು 3 to 4 days ಕೊಡ್ತಾನೆ ಅಷ್ಟೇ. ಇದನ್ನು ಬಿಟ್ರೆ ಅದಕ್ಕೂ ಮುಂಚೆನೂ ಇದಾದ್ರೂ ಕೂಡ ಅಡ್ಮಿಷನ್ಸ್ ಮಾಡದೆ ಹೋಗಿತ್ತಪ್ಪ ಅಂದ್ರೆ ನಾನು ಹೇಳಿದ ನೀವು ತಮ್ಮಲೈನ್ ನೋಡ್ಕೊಂಡಿರ್ಬೋದು, ಮೂರನೇ ಸುತ್ತು 100% ಬರ್ತದೆ. ರೀಸನ್ ಏನಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಎಷ್ಟೆಷ್ಟು ಸೀಟ್ ಇದಾವೆ, 70 ಸೀಟ್ ಇದಾವೆ. ಇಲ್ಲಿ ಯಾವುದು ನೋಡಿಲ್ಲ, ಹೊಸಪೇಟೆ ಅಡ್ಮಿಷನ್ಸ್ ಮಾಡ್ಯಾರೋ ಇಲ್ಲೋ ಅಥವಾ ಇದು ಅಪ್ಡೇಟ್ ಆಗಿಲ್ಲೋ ಗೊತ್ತಾಗ್ತಾ ಇಲ್ಲ, ಇಲ್ಲಿ 0 ಅಂತ ತೋರಿಸ್ತಾ ಇದೆ. ಆದರೆ ಒಂದೊಂದಿಷ್ಟು ಏನಪ್ಪ ಅಂದ್ರೆ ಅಪ್ಡೇಟ್ ಆಗ್ಯಾವ. ಇಂಡಿ ನೋಡ್ರಿ 96 ಸೀಟ್ ಇದಾವೆ, ಬರೀ 6 ಅಡ್ಮಿಟ್ ಅಂತ ತೋರ್ಸಾತದ. ಇಲ್ಲಿ ಹೆಚ್ಚು ಕಡಿಮೆ ತೋರಿಸ್ಬೋದು. ಯಾಕಪ್ಪ ಅಂದ್ರೆ ತೋರ್ಸಾಕು ಇದು ಬರಂಗಿಲ್ಲ, ಯಾಕಂದ್ರೆ ಅಫಿಷಿಯಲ್ ವೆಬ್ಸೈಟ್ ಇದು, ವಿತ್ ಡೇಟು ಹಾಕ್ತಾರ ಅವರು. ಮತ್ತು ಇದ್ರ ಮೂಲಕ ನಾವು ಕಂಪ್ಲೀಟ್ ಮಾಡ್ಬೋದಲ್ಲ. ಯಾಕಂದ್ರೆ ಇಲ್ಲಿ ನೋಡ್ರಿ ಎರಡನೇ ಸುತ್ತಿನ ದಾಖಲಾತಿ ಡೇಟ್ ಹಾಕಿದ್ದಾರೆ, ವಿತ್ ಟೈಮ್ ಸದ್ಯಕ್ಕೆ ಹಾಕ್ಯಾರ ಅವರು. ಅಂದರೆ ಇದು ಅಫಿಷಿಯಲು ವೆಬ್ಸೈಟು ಆದರ್ಶ ವಿದ್ಯಾಲಯದು, ಅದಕ್ಕೋಸ್ಕರ ಅಲ್ಲಿದೆ ತೊಗೊಂಡು ಹೇಳತ್ತೀನಿ. ಇದನ್ನು ನಾವೇ ಸೃಷ್ಟಿ ಮಾಡಿ ಹೇಳಕತ್ತಿದ್ದಲ್ಲ, ಹೌದಾ? ಅದಕ್ಕೋಸ್ಕರ ಇದ್ರ ಮೂಲಕ ನೋಡ್ಕೊಂಡು ನಾನು ಒಂದು ಡಿಸೈಡ್ ಮಾಡ್ತೀನಿ ವರ್ಷ ಏನಪ್ಪ ಅಂದರೆ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡ್ತಾರೋ ಇಲ್ಲೋ ಅಂತೇಳಿ. ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ 100% ಬಿಡಲೇಬೇಕು, ಬಿಟ್ಟೇ ಬಿಡ್ತಾರೆ. ಯಾಕಂದ್ರೆ ಒಂದಿಷ್ಟು ಜನ ನಾನು ಸಾಕಷ್ಟು ಹೇಳಿದೆ, ಸರ್ ಆದರ್ಶ ವಿದ್ಯಾಲಯಕ್ಕೆ ಆಯ್ಕೆಯಾಗಿದ್ದೀನಿ, ಆದರೂ ಒಂದಿಷ್ಟು ಜನ ಹೋಗಂಗಿಲ್ಲ ಅಂತ ಹೇಳಿದರು. ರೀಸನ್ ಏನಪ್ಪ ಅಂದ್ರೆ ಎಲ್ಲ ಆದರ್ಶ ಇಲ್ಲಿ 74 ಸ್ಕೂಲ್ಗಳದಾವು, 74 ಸ್ಕೂಲ್ಗಳದ್ದು ಹೇಳಕತ್ತಿಲ್ಲ ನಾನು. ನನಗೆ ತಿಳ್ಪಟ್ಟಂಗೆ ಒಂದಿಷ್ಟು ಆದರ್ಶ ಸ್ಕೂಲ್ಗಳಿದಾವೆ, ಅಲ್ಲಿ ಜನ ಏನು ಮಾಡ್ತಾ ಇಲ್ಲಪ್ಪ ಅಂದ್ರೆ ಅಡ್ಮಿಷನ್ಸ್ ಮಾಡತ್ತಿಲ್ಲ. ಆಯ್ಕೆ ಆದ್ರೆ ಸಾಕು, ಆದ್ರೆ ಅಲ್ಲಿ ಅಡ್ಮಿಷನ್ ಮಾಡತ್ತಿಲ್ಲ. ಯಾಕೆ? ಅಲ್ಲಿ ಪರ್ಮನೆಂಟ್ ಲೆಕ್ಚರ್ಸ್ಗಳಿಲ್ಲ, ಟೀಚರ್ಸ್ಗಳಿಲ್ಲ, ಮತ್ತು ಮೊದಲಿನ ಕ್ವಾಲಿಟಿಗಳು ಅಲ್ಲಿ ಕೊಡಾಕ್ತಿಲ್ಲ. ಅದಕ್ಕೋಸ್ಕರ ಪಾಸಾದಂಥ ವಿದ್ಯಾರ್ಥಿಗಳು ಅಲ್ಲಿ ಪ್ರೆಸೆಂಟ್ ಇದ್ದಂಥ ವಿದ್ಯಾರ್ಥಿಗಳು ಕೂಡ ಒಂದಿಷ್ಟು ಜನ ಅಡ್ಮಿಷನ್ಸ್ಗಳನ್ನು ಬೇರೆ ಕಡೆ ಸ್ಕೂಲ್ಗಳಿಗೆ ಟ್ರಾನ್ಸ್ಫರ್ ಮಾಡ್ಕೊ ಹೋಗ್ತಾರೆ. ಎಲ್ಲ ರೀಸನ್ಗಳಿಂದ ಅಡ್ಮಿಷನ್ಸ್ ಸಂಖ್ಯೆಗಳು ಏನಾಗಿರ್ಬೋದಪ್ಪ ಅಂದ್ರೆ ಕಡಿಮೆನೂ ಕೂಡ ಆಗಿರ್ಬೋದು. ಒಂದಿಷ್ಟು ಜನ ಆಯ್ಕೆ ಆದರೂ ಮಕ್ಕಳನ್ನ ಅಲ್ಲಿ ಕಳ್ಸಂಗಿಲ್ಲ, ಯಾಕಂದ್ರೆ ನಿಯರ್ ಇರಂಗಿಲ್ಲ. ಮತ್ತು ಯಾವುದೇ ಥರ ಸವಲತ್ತು ಅಂದರೆ ಫ್ರೀ ಎಜುಕೇಷನ್ ಅನ್ನೋದು ಫ್ರೀ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನು ಎಲ್ಲ ಥರನೂ ವಿದ್ಯಾರ್ಥಿಗಳ ಮೇಲೇ ಇರ್ತದೆ. ಹೀಗಾಗಿ ನವೋದಯ ಮೊರಾರ್ಜಿ ಆದ್ರೆ ಅಲ್ಲಿಗೆ ಸಾಕಷ್ಟು ವಿದ್ಯಾರ್ಥಿಗಳು ಹೋಗ್ತಾರೆ. ಏನೇ ಇರಲಿ, ನೀವೇನಾದ್ರೂ ಆಯ್ಕೆ ಆಗಿದ್ರಪ್ಪ ಅಂದ್ರೆ, ಬಡ ವಿದ್ಯಾರ್ಥಿಗಳಿದ್ರೆ ಅಂದ್ರೆ ಹೋಗ್ರಿ, ಅಡ್ಮಿಷನ್ಸ್ಗಳನ್ನು ಮಾಡ್ಕೋರಿ. ಫ್ರೀ ಆಫ್ ಎಜುಕೇಷನ್ಸ್ ಇರ್ತದೆ. ಅಪ್ ಟು 10th ತನಕ ನೀವು ಏನು ಮಾಡ್ಬೋದಪ್ಪ ಅಂದ್ರೆ ಪ್ರವೇಶಗಳನ್ನು ಪಡಿಬೋದು. ಅದೇ ರೀತಿಯಾಗಿ ಈ ವರ್ಷದಲ್ಲಿ ಯಾರಾದರೂ ವಿದ್ಯಾರ್ಥಿಗಳಿದ್ರಪ್ಪ ಅಂದ್ರೆ ಎಲ್ಲವೂ ಕ್ಲಾಸಸ್ಗಳು ಅಪ್ಲೋಡ್ ಆಗಿದ್ದಾವೆ. ನೀವು ಆದರ್ಶ ವಿದ್ಯಾಲಯ ಪ್ಲೇಲಿಸ್ಟ್ ಒಳಗಡೆ ಹೋಗ್ಬಿಟ್ರಪ್ಪ ಅಂದ್ರೆ ನಮ್ಮದು ಎಲ್ಲವೂ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಕ್ಲಾಸಸ್ಗಳು ಸಿಗ್ತವೆ. ಅದ್ರ ಮೂಲಕ ನೀವು ಕ್ಲಾಸಸ್ಗಳನ್ನ ನೋಡ್ಕೋಬೋದು. ಜೊತೆಗೆ ನೆಕ್ಸ್ಟ್ ಏನಪ್ಪ ಅಂದರೆ, ಈಗ ಥರ ಯೂಟ್ಯೂಬ್ದಲ್ಲಿ ಹೋಗಿ ನೀವು ನಮ್ಮ ಕ್ಲಾಸಸ್ಗಳನ್ನು ಕೂಡ ನೋಡ್ಕೋಬೋದು. Simple tricks SK ಅಂತೇಳಿ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದ ತಕ್ಷಣವೇ ನಮ್ಮ ಪೇಜಸ್ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಓಪನ್ ಆಗ್ತದೆ. ಇಲ್ಲಿಕಂದ್ರೆ ಇದೇ ವಿಡಿಯೋ ನೋಡ್ತಿರ್ತಿರ್ತಿರ್ತಾರಲ್ಲ, ಈ ವಿಡಿಯೋ ಮೂಲಕನೇ ನೀವೇನು ಮಾಡ್ಬೋದಪ್ಪ ಅಂದ್ರೆ ನಮ್ಮ ಪ್ಲೇಲಿಸ್ಟ್ ಒಳಗಡೆ ಏನು ಮಾಡ್ಬೋದಪ್ಪ ಅಂದ್ರೆ ಹೋಗ್ಬೋದು. ಹೋದ್ರಪ್ಪ ಅಂದರೆ ಆದರ್ಶ ವಿದ್ಯಾಲಯದ ಎಲ್ಲ ಏನಾಗ್ತದಪ್ಪ ಅಂದರೆ ನಿಮ್ಗೆ ಪ್ಲೇಲಿಸ್ಟ್ಗಳೇ ಸಿಗ್ತಾವು. ಆ ಪ್ಲೇಲಿಸ್ಟ್ ಮೂಲಕ ನಮ್ಮ ಕ್ಲಾಸಸ್ಗಳು ನೋಡ್ಬೋದು. ಇಲ್ಲಿ ಚಾನಲ್ನ ನಮ್ಮದು ಇದು ಅಫಿಷಿಯಲ್ ಪೇಜು. ಈ ಪೇಜ್ಗೆ ಹೋಗ್ರಿ. ಹೋಗಿ ಇಲ್ಲಿ ಪ್ಲೇಲಿಸ್ಟ್ ಅಂತಿದೆ ನೋಡ್ರಿ, ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡಿರಿ. ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ಎಲ್ಲ ಥರ ಕ್ಲಾಸಸ್ಗಳು ಬರ್ತವೆ. ಇಲ್ಲಿ 9ನೇ ತರಗತಿಯ ಸಮಾಜ ವಿಜ್ಞಾನ ಈ ಥರ ನೋಡ್ರಿ, 6th part 1 maths, ನಿಮ್ಗೆ ಏನೇನು ಬೇಕು ಎಲ್ಲವೂ ಕ್ಲಾಸಸ್ಗಳು ಇಲ್ಲಿದ್ದಾವೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ದವ್ರಿಗೂ ಕೂಡ ಕ್ಲಾಸಸ್ಗಳಿದಾವೆ. 7th, 6th, 8th, 9th ತನೂ ಏನಿದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ನವೋದಯ ಸಂಬಂಧಪಟ್ಟಂಥ ಈಗ ನವೋದಯ ಕಾಲ್ಫಾರ್ಮ್ ಆಗಿದಾವಲ್ಲ, ಆ ನವೋದಯಕ್ಕೆ ಸಂಬಂಧಪಟ್ಟಂಥ ಇವೆಲ್ಲ ಸಿಲೆಬಸ್ಸು ಮತ್ತು ಕ್ಲಾಸಸ್ಗಳು ಕೂಡ ಏನಾಗಿದಾವಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವು. ಇವಕ್ಕನ್ನ ನೀವು ರೆಗ್ಯುಲರ್ ಆಗಿ ಫ್ರೀಯಾಗಿ ಇವಕ್ಕನ್ನ ನೋಡ್ಕೋಬೋದು. ನವೋದಯಕ್ಕೆ ಸಂಬಂಧಪಟ್ಟಂಥವು ಈ ಥರ ಆದರ್ಶ ವಿದ್ಯಾಲಯ ಎಲ್ಲ ಇದಾವೆ. ಬೇಕಾದ್ರೆ ಒಂದ್ಸತ ಚಾನಲ್ನ ವಿಸಿಟ್ ಮಾಡಿ ಸರ್ಚ್ ಮಾಡಿ ನೋಡ್ಕೊಳ್ರಿ. ಇವತ್ತೇ ಯಾರಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ರೆಗ್ಯುಲರ್ ಆಗಿ ಕ್ಲಾಸಸ್ಗಳು ಇಲ್ಲಿ ಅಪ್ಲೋಡ್ ಆಗಿರ್ತಿರ್ತವೆ. ಡೇ ಬೈ ಒಂದೊಂದು ಕ್ಲಾಸಸ್ಗಳು ನೋಡಿದ್ರು ಕೂಡ ಒಂದು 30 ಡೇಸ್ ಒಳಗಡೆ ನೀವು ಸಿಲೆಬಸ್ಗಳನ್ನು ಮುಗಿಸ್ಕೋಬೋದು. ನೆಕ್ಸ್ಟ್ ಕ್ವಶನ್ ಪೇಪರ್ ಡಿಸ್ಕಸ್ ಮಾಡೋದು, ಲೈವ್ ಕ್ಲಾಸಸ್ ಅದು ಇರ್ತಿರ್ತವೆ. ಜಾಯ್ನ್ ಆಗಿರಿ. ಧನ್ಯವಾದ.